ಎಲ್ಲರಿಗೂ ನಮಸ್ಕಾರ. 6ನೇ ತರಗತಿಯ ಸಮಾಜ ವಿಜ್ಞಾನ ಭಾಗ 1 ಅಧ್ಯಾಯ 7 ಪೌರ ಮತ್ತು ಪೌರತ್ವ ಈ ಪಾಠದ ಪ್ರಶ್ನೋತ್ತರಗಳನ್ನ ಈ ವಿಡಿಯೋದಲ್ಲಿ ನೋಡಲಿದ್ದೀರಿ. ಅಭ್ಯಾಸದ ಪ್ರಶ್ನೆಗಳು. ಮೊದಲನೇ ಪ್ರಶ್ನೆ, ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದದಿಂದ ಭರ್ತಿ ಮಾಡಿ. ಮೊದಲ ಪ್ರಶ್ನೆ, ಪೌರತ್ವ ಪಡೆಯುವ ಎರಡು ಸಾಮಾನ್ಯ ವಿಧಾನಗಳೆಂದರೆ ಡ್ಯಾಶ್ ಮತ್ತು ಡ್ಯಾಶ್. ಪೌರತ್ವ ಪಡೆಯುವ ಎರಡು ಸಾಮಾನ್ಯ ವಿಧಾನಗಳೆಂದರೆ ಒಂದು ಸಹಜ ಮತ್ತು ಸಹಜೀಕೃತ. ಪ್ರಶ್ನೆ 2, ಸ್ವ ಇಚ್ಛೆಯಿಂದ ಪೌರತ್ವ ತ್ಯಜಿಸುವುದನ್ನು ಡ್ಯಾಶ್ ಎನ್ನುವರು. ಸ್ವ ಇಚ್ಛೆಯಿಂದ ಪೌರತ್ವ ತ್ಯಜಿಸುವುದನ್ನು ಪರಿತ್ಯಾಗ ಎನ್ನುವರು. ಪ್ರಶ್ನೆ 3, ಭಾರತದಲ್ಲಿ ಡ್ಯಾಶ್ ಪೌರತ್ವ ವ್ಯವಸ್ಥೆ ಇದೆ. ಭಾರತದಲ್ಲಿ ಏಕಪೌರತ್ವ ವ್ಯವಸ್ಥೆ ಇದೆ. ಪ್ರಶ್ನೆ 2, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರ ಬರೆಯಿರಿ. ಪ್ರಶ್ನೆ 1, ಪೌರ ಎಂದರೆ ಯಾರು? ಪೌರ ಎಂದರೆ ಯಾರು? ಒಂದು ದೇಶದ ಪ್ರಜೆಗಳನ್ನು ಪೌರ ಎನ್ನುವರು. ಒಂದು ದೇಶದಲ್ಲಿರುವಂಥ ಪ್ರಜೆಗಳನ್ನು ಪೌರರು ಅಥವಾ ಪೌರ ಎಂದು ಕರೆಯುತ್ತಾರೆ. ಪ್ರಶ್ನೆ 2, ನೀನು ಭಾರತೀಯ ಪೌರನೇ ಹೇಗೆ? ನೀನು ಭಾರತೀಯ ಪೌರನೇ ಹೇಗೆ ಅನ್ನೋದನ್ನು ಆನ್ಸರ್ ಮಾಡಬೇಕು. ಹೌದು, ನಾನು ಭಾರತೀಯ ಪೌರ. ಹೇಗೆಂದರೆ ನಮ್ಮ ತಾತ ಮುತ್ತಾತ ಎಲ್ಲರೂ ಇಲ್ಲಿಯೇ ಹುಟ್ಟಿ ಬೆಳೆದವರು, ಇಲ್ಲಿಯೇ ಶಾಶ್ವತ ನಿವಾಸಿಗಳು. ಹಾಗಾಗಿ ನಾನು ಭಾರತೀಯ ಪೌರ. ಪೌರತ್ವವನ್ನು ಪಡೆಯುವ ಎರಡು ವಿಧಾನಗಳನ್ನು ತಿಳಿಸಿ. ಪೌರತ್ವವನ್ನು ಪಡೆಯುವಂಥ ಎರಡು ವಿಧಾನಗಳು ಯಾವುವು ಅಂತಂದ್ರೆ, ಒಂದು ಜನನದಿಂದ ಪಡೆಯುವಂಥ ಪೌರತ್ವ, ಅಂದ್ರೆ ಸಹಜ ವಿಧಾನದ ಮೂಲಕ ಪಡೆಯುವಂಥ ಪೌರತ್ವ. ಅದೇ ರೀತಿ ಭೂಭಾಗ ಸೇರ್ಪಡೆಯ ಮೂಲಕ, ಅಂದರೆ ಯಾವುದೇ ಒಂದು ದೇಶದ ಭೂಭಾಗ ಆ ದೇಶಕ್ಕೆ ಮತ್ತೊಂದು ದೇಶಕ್ಕೆ ಸೇರ್ತಂದ್ರೆ ಆ ದೇಶದ ಪೌರತ್ವವನ್ನು ಪಡೆಯುವುದು ಭೂಭಾಗ ಸೇರ್ಪಡೆಯ ಮೂಲಕ. ಇನ್ನೊಂದು ನೋಂದಣಿಯ ಮೂಲಕ. ನೋಂದಣಿಯ ಮೂಲಕ ಅಂತಂದ್ರೆ ಸಹಜೀಕೃತದ ವಿಧಾನದ ಮೂಲಕ. ಇವು ಏನಂತಂದ್ರೆ ಜನನದಿಂದ, ಭೂಭಾಗ ಸೇರ್ಪಡೆಯ ಮೂಲಕ, ನೋಂದಣಿಯ ಮೂಲಕ ಪೌರತ್ವವನ್ನು ಪಡೆಯುವಂಥ ವಿಧಾನಗಳಾಗ್ಯವು. ಪ್ರಶ್ನೆ 4, ಉತ್ತಮ ಪೌರರಲ್ಲಿ ಇರಬೇಕಾದ ಲಕ್ಷಣಗಳು ಯಾವುವು? ಉತ್ತಮ ಪೌರರಲ್ಲಿ ಇರಬೇಕಾದ ಲಕ್ಷಣಗಳು ಯಾವುವು? ಮೊದಲನೇದಾಗಿ ರಾಷ್ಟ್ರಧ್ವಜ ಮತ್ತು ರಾಷ್ಟ್ರಗೀತೆಯನ್ನು ಗೌರವಿಸ್ತಿರಬೇಕು, ಕಾನೂನನ್ನು ಪಾಲಿಸುವುದು, ಚುನಾವಣೆಯಲ್ಲಿ ಮತವನ್ನು ಚಲಾಯಿಸಬೇಕು. 18 ವರ್ಷದ ಪ್ರಜೆಗಳು ಚುನಾವಣೆಯಲ್ಲಿ ಮತವನ್ನು ಚಲಾಯಿಸಬೇಕು. ದೇಶಕ್ಕೆ ಆಪತ್ತು ಬಂದಾಗ ರಕ್ಷಣೆ ಕಾರ್ಯದಲ್ಲಿ ಪಾಲ್ಗೊಳ್ಳುವುದು, ಪರಿಸರ ರಕ್ಷಣೆ ಬಗ್ಗೆ ಕಾಳಜಿ ವಹಿಸುವುದು. ಇವೆಲ್ಲ ಏನಂತಂದ್ರೆ ಉತ್ತಮ ಪೌರರಲ್ಲಿರಬೇಕಾದ ಆಗಿರುವಂಥ ಲಕ್ಷಣಗಳು. ಇನ್ನೂ ಕೆಲವೊಂದಿಷ್ಟು ಲಕ್ಷಣಗಳು ಯಾವಂತಂದ್ರೆ ತೆರಿಗೆಗಳನ್ನು ತಪ್ಪದೇ ಪಾವತಿ ಮಾಡುವುದು, ಟ್ಯಾಕ್ಸನ್ನು ಪಾವತಿ ಮಾಡಬೇಕು. ಅದೇ ರೀತಿ ಲಂಚ ನೀಡದಿರುವುದು ಮತ್ತು ಲಂಚವನ್ನು ಪಡೆಯದಿರುವುದು, ಇದು ಕೂಡ ಪೌರರ ಲಕ್ಷಣ. ಹಿರಿಯ ನಾಗರಿಕರಿಗೆ ಸಹಾಯ ಮಾಡುವುದು, ಸಾರ್ವಜನಿಕ ಹಿತಕ್ಕೆ ವಿರುದ್ಧವಾದ ಚಟುವಟಿಕೆಯಲ್ಲಿ ಪಾಲ್ಗೊಳ್ಳದಿರುವುದು, ಕುಟುಂಬ ಯೋಜನೆ ಸೇರಿದಂತೆ ಜನಕಲ್ಯಾಣ ಯೋಜನೆಗಳಿಗೆ ಬೆಂಬಲ ನೀಡುವುದು, ಇವೆಲ್ಲ ಉತ್ತಮ ಪೌರರ ಲಕ್ಷಣಗಳು. ಹಿರಿಯ ನಾಗರಿಕರಿಗೆ ನೀವು ಯಾವ ರೀತಿ ಸಹಾಯ ಮಾಡಬಹುದು? ಹಿರಿಯ ನಾಗರಿಕರಿಗೆ ಅಂದರೆ ಸೀನಿಯರ್ ಸಿಟಿಜನ್, ಇವರಿಗೆ ನೀವು ಯಾವ ರೀತಿ ಸಹಾಯವನ್ನು ಮಾಡಬಹುದು? ಬಸ್ಸಿನಲ್ಲಿ ಕುಳಿತುಕೊಳ್ಳಲು ಆಸನವನ್ನು ಬಿಟ್ಟುಕೊಡುವುದು. ಅಂದರೆ ಬಸ್ಸಿನಲ್ಲಿ ಯಾರಾದರೂ ಹಿರಿಯ ನಾಗರಿಕರು ಬಂದರೆ ನೀವು ಕುಂತಿದ್ರೆ ಅವರಿಗೆ ಕುಳಿತುಕೊಳ್ಳಲಿಕ್ಕೆ ಆಸನವನ್ನು ಬಿಟ್ಟುಕೊಟ್ಟು ಸಹಾಯ ಮಾಡುವುದು. ಇನ್ನೊಂದು, ರಸ್ತೆಯನ್ನು ದಾಟಲಿಕ್ಕೆ ಸಹಾಯ ಮಾಡುವುದು, ಅವರಿಗೆ ಅಗತ್ಯವಿರುವಂಥ ಪರಿಕರಗಳು, ಔಷಧಗಳನ್ನು ಬೇಕಾದಾಗ ತಂದು ಕೊಡುವುದು, ಇವೆಲ್ಲ ಏನಂತಂದ್ರೆ ಹಿರಿಯ ನಾಗರಿಕರಿಗೆ ನೀವು ಮಾಡುವಂಥ ಸಹಾಯವಾಗಿದೆ. ಆದ್ಮೇಲೆ ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. Like, share and subscribe. Thank you for watching this video.